ಹಾಯ್ ಫ್ರೆಂಡ್ಸ, ಎಲ್ರಿ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ರಿ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಮ್ರಿ. ಬರ್ರಿ ಫ್ರೆಂಡ್ಸ, ಭಾಳ ದಿನ ನಂತರ ಇವತ್ತು ವಿಡಿಯೋ ಹಾಕಕತ್ತೀನಿ ರೀ, ಮಾಡಕತ್ತೀನಿ ನೋಡ್ರಿ. ಭಾಳ ದಿನನೇ ಆಯ್ತಂತ ಹೇಳ್ಬೋದು ರೀ ವಿಡಿಯೋ ಮಾಡೋಕೆ ಮನಸ್ಸೇ ಇರಲಿಲ್ಲ, ಹಂಗಾಗ್ಬಿಟ್ಟು ವಿಡಿಯೋನೇ ಮಾಡಿಲ್ಲ ರೀ. ಬಿಡೋ ಮಾ ಹಿಡ್ದಿರೋ ಪ್ರಯತ್ನ ಬಿಡೋಕ್ಕೂ ಆಗ್ತಾಯಿಲ್ಲ, ಎತ್ತ ಈ ಕಡೆ ಮಾಡೋಕ್ಕೂ ಆಗ್ತಾಯಿಲ್ಲ ರೀ. ಆ ರೀತಿ ನನ್ನ ಪರಿಸ್ಥಿತಿ ಆಗಿದ್ದು ನೋಡ್ರಿ. ಈಗ ನಾನು ಒಂದು ಹೊಸ ಬಿಸ್ನೆಸ್ನ ಮಾಡ್ಬೇಕಂತ ಅಂದ್ಕೊಂಡೀನಿ ರೀ. ಅದಕ್ಕೆ ನಿಮ್ಮ ಪ್ರೀತಿ, ಸಪೋರ್ಟು, ಪ್ರೋತ್ಸಾಹ ಇರಬೇಕು ಅಂತ ಕೇಳ್ಕೊತೀನಿ ನೋಡಿರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇತ್ತು ಅಂತಂದ್ರೆ ನಾನು ಖಂಡಿತ ಮಾಡ್ತೀನಿ ರೀ ಫ್ರೆಂಡ್ಸ. ಅದೇನಪ್ಪ ಅಂತಂದ್ರೆ ನಾನು ಆನ್ಲೈನಲ್ಲಿ ಸ್ಯಾರಿ ಬಿಸ್ನೆಸ್ ಮಾಡ್ಬೇಕಂತ ಅಂದ್ಕೊಂಡೀನಿ ರೀ. ದಯವಿಟ್ಟು ಅದಕ್ಕೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ ರೀ. ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ರೀ ಫ್ರೆಂಡ್ಸ. ಯಾವುದೇ ಒಂದು ಮೋಸ ಇಲ್ಲ, ಯಾವುದೇ ಒಂದು ಇದು ಇಲ್ಲ ರೀ ಫ್ರೆಂಡ್ಸ. ನಾವು ಒಂದು ಯೂಟ್ಯೂಬರ್ ಆಗಿರೋದ್ರಿಂದ ನಮ್ಗೆ ಮೋಸ ಮಾಡೋಕ್ಕಂತೂ ಆಗಂಗಿಲ್ಲ ರೀ. ಮೋಸ ಮಾಡೋ ಮನಸ್ಸು ನಮಗಿಲ್ಲ ರೀ ಫ್ರೆಂಡ್ಸ. ಹಂಗಾಗ್ಬಿಟ್ಟು ಬಿಟ್ಟು ಈ ಕಡೆ ನೋಡಿರಿ, ಸೀರೆನ ತೋರಿಸ್ಲತ್ತೀನಿ ನೋಡಿರಿ ನಿಮ್ಗೆ ಯಾವ ರೀತಿ ಅವಂತ. ಇವು ಮಡಿ ಟೈಪ್ನಲ್ಲಿ ಬರ್ತಾವೆ ನೋಡಿರಿ, ಸಖತ್ತವಂತ ಹೇಳ್ಬೋದು ರೀ ಫ್ರೆಂಡ್ಸ. ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಬಂದವು ನೋಡಿರಿ. ಅಷ್ಟು ಮೆತ್ತಗೂ ಅವ್ರಿಗೆ ಸೀರೆ ಉಟ್ಕೊಂಡ್ರೆ ಮೈ ಮೇಲೆ ಅಷ್ಟು ಚಲೋ ಕೊಡ್ತಾವೆ ನೋಡಿರಿ ಫ್ರೆಂಡ್ಸ. ಅಷ್ಟು ಸಾಫ್ಟ್ ಮೆತ್ತಗವ ನೋಡಿರಿ. ನಿಮ್ಗೆ ಯಾ ಇಷ್ಟ ಆದ್ರೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಮತ್ತು ಯಾವುದೇ ಒಂದು ಭಯ ಬೇಡ ಅಂತ ಹೇಳ್ಕೊತೀನಿ ರೀ. ಈ ಸೀರೆ ತಂದು ತಲುಪಿಸೋ ಜವಾಬ್ದಾರಿ ನಮ್ದಾಗಿರ್ತದೆ ರೀ. ನೀವು ಯಾವುದೇ ಒಂದು ಭಯ ಇಲ್ಲದೆ ಬುಕ್ಕಿಂಗ್ ಮಾಡ್ಕೋಬೋದು ಅಂತ ಹೇಳ್ತೀನಿ ರೀ. ಇದು ಮೈಸೂರು ಸಿಲ್ಕ್ ನೋಡಿರಿ, ಮಸ್ತ್ ಅವ ರೀ. ಕಮ್ಮಿ ರೇಟಲ್ಲೇ ಕೊಡಕತ್ತೀನಿ ರೀ ನಾನು, ಜಾಸ್ತಿ ರೇಟ್ ಅಂತೂ ಇಲ್ಲ ರೀ. ನಾನು ಕಮ್ಮಿ ರೇಟಲ್ಲೇ ನಿಮ್ಗೆ ಸ್ಯಾರಿ ಸೇಲ್ ಮಾಡಕತ್ತೀನಿ ನೋಡಿರಿ. ನೋಡ್ಬೋದು ರೀ ಮೈಸೂರು ಸಿಲ್ಕು ಎಷ್ಟು ಮೆತ್ತಗೆ ಸಾಫ್ಟ್ ಅವಂತ ನೋಡ್ಬೋದು ರೀ. ಮೈ ಮೇಲೆ ಹೆಂಗೆ ಉಟ್ಕೊಂಡ್ರೆ ಹಂಗೆ ಕೊಡ್ತಾವೆ ನೋಡ್ರಿ. ಸೀರೆ ಅಂತೂ ಹೇಳ್ದಂಗೆ ಕೇಳ್ತಾವೆ ನೋಡ್ರಿ, ಅಷ್ಟು ಚಲೋ ನೋಡ್ರಿ ಫ್ರೆಂಡ್ಸ. ಒಂದ್ರಕ್ಕಿಂತ ಒಂದು ಕಲರ್ ಕಾಂಬಿನೇಷನ್ ಮಸ್ತ್ ಅವ ನೋಡ್ರಿ. ಇದು ಪಿಂಕ್ ಕಲರ್ಕ blue colour, sky blue colour border ಬಂದದ್ರಿ. ಅದ್ರೊಳಗೆ ಗೋಲ್ಡನ್ ಕಲರ್ ಮಿಕ್ಸ್ ಐತೆ ನೋಡ್ರಿ. ನೋಡ್ಬೋದು ರೀ, ತ್ರೀ ಡಿ ಸ್ಯಾರಿ ಅಂತಾರೆ ನೋಡ್ರಿ ಇವಕ್ಕೆ. ಎಷ್ಟು ಮಸ್ತ್ ಅಂತ ನೋಡ್ಬೋದು ರೀ ಫ್ರೆಂಡ್ಸ. ನಿಮ್ಗೆ ಯಾವುದಾದ್ರೂ ಇಷ್ಟ ಆಗಿದ್ರೆ ಬುಕ್ಕಿಂಗ್ ಮಾಡ್ಕೋಬೋದು, ನಂಬರ್ ಹಾಕ್ತೀನಿ, ಬುಕ್ ಮಾಡ್ಕೊಂಡು ನಮ್ಗೊಂದು ಸ್ವಲ್ಪ ಖುಷಿ ಕೊಡಿ ಅಂತ ಕೇಳ್ಕೊತೀನಿ ರೀ. ನಾನು ಆ್ಯಕ್ಚುಲಿ ಮನೇಲಿ ಮಾಡ್ಬೇಕಂತ ತಂದಿದ್ರಿ, ಮನೇಲೂ ಮಾಡಿದ್ರಾಯ್ತು ಮತ್ತು ಆನ್ಲೈನ್ ಬಿಸ್ನೆಸ್ಸು ಮಾಡಿದ್ರಾಯ್ತು. ಈಗ ಎಲ್ಲ ಹೆಣ್ಮಕ್ಳು ಮಾಡೋ ಮಾಡತ್ತಾರಲ್ಲ, ಹಂಗಾಗ್ಬಿಟ್ಟು ನಾನು ಮಾಡಿದ್ರಾಯ್ತು ಅಂತ ಮಾಡಾಕತ್ತೀನಿ ನೋಡಿರಿ. ಇದರಲ್ಲಿ ಲೈಟ್ ಪಿಂಕಲ್ಲಿ ನಾನು ಒಂದು ಮೂರು ಸೀರೆ ತಂದೀನಿ ರೀ. ಅದರಲ್ಲಿ ನಂಗೆ ಭಾಳ ಇಷ್ಟ ಆಯಿತು, ಅದಕ್ಕೆ ಒಂದು ಮೂರು ಸೀರೆ ತಂದೀನಿ ರೀ. ಇದು ನೋಡ್ಬೋದು ರೀ ಎಷ್ಟು ಮಸ್ತ್ ಅದ, ಬ್ಲ್ಯಾಕ್ ಕಲರ್ ಅಂಚು ಮತ್ತು ಅದ್ರೊಳಗೆ ಗೋಲ್ಡನ್ ಕಲರ್ ಬಾರ್ಡ್ರ್ ಬಂದದ ನೋಡ್ರಿ. ಎಷ್ಟು ಸಖತ್ತಾಗಿ ಕಾಣತದ ಅಂತ ನೋಡ್ಬೋದು ರೀ. ಇದ್ರಾಗ ಎರಡು ಕಲರ್ ಮಿಕ್ಸ್ ಅವ ನೋಡ್ರಿ, red colour yellow colour mix ಬಂದದ ನೋಡ್ರಿ. ನೋಡ್ಬೋದು ರೀ ಯಾವ ರೀತಿಯಾಗಿ ಬಂದದಂತ, ಎಷ್ಟು ಸಖತ್ತಾಗಿ ಕಾಣ್ತದ್ರಿ. ವೇರ್ ಮಾಡಿದ್ರೆ ಅಷ್ಟು ಸೂಪರಾಗಿ ಕಾಣ್ತದ ನೋಡ್ರಿ. ಸೀರೆ ಅಂತೂ ಹೆಂಗೆ ಹೇಳಿದಂಗೆ ಕೇಳಂಥ ಸೀರೆ ನೋಡ್ರಿ. ಮಸ್ತ್ ಕ್ವಾಲಿಟಿ ಅಂತೂ ಕ್ವಾಲಿಟಿ ಬಗ್ಗೆ ಮಾತಾಡಂಗಿಲ್ಲ ರೀ. ಕ್ವಾಲಿಟಿ ಅಷ್ಟು ಚಲೋ ನೋಡ್ರಿ ಫ್ರೆಂಡ್ಸ. ಕ್ವಾಲಿಟಿ ಬಗ್ಗೆ ಏನೇ ಇಲ್ಲ ರೀ. ಮತ್ತು ನೀವು ಸೀರೆ ಬುಕ್ಕಿಂಗ್ ಮಾಡ್ಕೊಂಡಿದ್ಮೇಲೆ, ಬುಕ್ ಆದ್ಮೇಲೆ, ಈಗ ನೀವು ತೊಗೊಂಡಾದ್ಮೇಲೆ ನಿಮ್ಗೆ ನಿಮ್ಮ ನಿಮ್ಮ ಸೀರೆ ನಿಮಗೆ ಬಂದು ತಲುಪಿದ್ಮೇಲೆ ಸೀರೆ ಏನಾದರೂ ಡ್ಯಾಮೇಜ್ ಇದ್ದರೆ ಮಾತ್ರ ರಿಟರ್ನ್ ಇರ್ತದೆ ರೀ. ಮತ್ತು ನಮ್ಗೆ ಕಲರ್ ಇಷ್ಟ ಆಗಿಲ್ಲ, ಡಿಸೈನ್ ಇಷ್ಟ ಆಗಿಲ್ಲ ಅಂತಂದ್ರೆ ಅದು ರಿಟರ್ನ್ ಇರಂಗಿಲ್ಲ ರೀ ಫ್ರೆಂಡ್ಸ. ಯಾಕಪ್ಪ ಅಂತಂದ್ರೆ ಡೆಲಿವರಿ ಚಾರ್ಜು ಮತ್ತು ನಿಮಗೂ ಲಾಸು ನಮಗೂ ಲಾಸು. ಅದಕ್ಕೆ ಒಂದೇ ಸರಿ ನೋಡ್ಕೊಂಡ್ಬಿಟ್ಟು ತೊಗೊಳ್ರಿ. ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಒಂದೇ ಸರಿ ನೋಡ್ಕೊಂಡ್ಬಿಟ್ಟು ತೊಗೋರಂತ ಹೇಳ್ತೀನಿ ರೀ.
ನೋಡ್ಬೋದು ರೀ ಎಷ್ಟು ಚಲೋ ಅಂತ, ಎಷ್ಟು ಸಖತ್ತಾಗಿ ಬಂದವ. ನಂಗಂತೂ ಸೀರೆ ಭಾಳ ಇಷ್ಟ ಆಗ್ಯಾವ ರೀ. ನಿಮಗೂ ಖಂಡಿತ ಇಷ್ಟ ಆಗಿದ್ರೆ ನೀವು ಒಂದು ಸರ್ತಿ ಬುಕ್ಕಿಂಗ್ ಮಾಡ್ಕೊಂಡು ನೋಡಿರಿ, ಸೀರೆ ಯಾವ ಕ್ವಾಲಿಟಿ ಅವ, ಎಷ್ಟು ಚಲೋ ಅವ ಅಂತ ನೋಡಿ ನೋಡ್ಬೋದು ಅಂತ ಹೇಳ್ತೀನಿ ರೀ. ಈ ಕಡೆ ನೋಡಿರಿ, ಮಡಿ ಸೀರೆ ಇಷ್ಟು ಕಲರ್ ಅವ ನೋಡಿರಿ. ಇದ್ರಾಗ ಎಂಟು ಎಂಟು ಕಲರ್ ಅವ್ರಿ. ಇನ್ನೂ ಸೀರೆ ಬರುವವ್ರಿ ಫ್ರೆಂಡ್ಸ. ಈಗ ನಾನು ಸ್ವಲ್ಪ ತಂದೀನಿ ರೀ, ಆರ್ಡ್ರ್ ಮಾಡಿ ಇಟ್ಟು ಬಂದೀವಿ ರೀ, ಅಮೌಂಟ್ ಎಲ್ಲ ಕೊಟ್ಟು ಇಟ್ಟು ಬಂದೀವಿ ರೀ. ಇದು ನೋಡ್ಬೋದು ರೀ ಗ್ರೀನು, ಇದು ಪಿಂಕ್, ಇದು ನೋಡ್ಬೋದು ರೀ ಬ್ಲೂ ಕಲರಲ್ಲಿ ಬರ್ತದೆ ರೀ. ಇದು ಬ್ಲೂ ಬ್ಲೂ ಗ್ರೀನ್ ಬರ್ತದೆ ನೋಡ್ರಿ. ನೋಡ್ಬೋದು ರೀ ಎಷ್ಟು ಚಲೋ, ಒಂದ್ರಕ್ಕಿಂತ ಒಂದು ಮಸ್ತವ ನೋಡ್ರಿ. ಇದು ಗ್ರೀನ್ ಕಲರ್ ರೀ. ಗ್ರೀನ್ ಕಲರ್ಕ ಬ್ರೌನ್ ಬ್ರೌನ್ ಕಲರ್ ಬಾರ್ಡ್ರ್ ಬಂದದ ನೋಡ್ರಿ. ಎಷ್ಟು ಮ್ಯಾಂಗೋ ಕಲರ್ ಡಿಸೈನ್ ಒಳಗಡೆ ಸೂಪರ್ ಅವ ನೋಡ್ರಿ ಫ್ರೆಂಡ್ಸ. ನಿಮ್ಗಂತೂ ನಾ ಹೇಳಂಗೆ ಇಲ್ಲ, ನಿಮ್ಗೆ ಸೀರೆ ಬಂದು ತಲುಪಿದಾಗ ಗೊತ್ತತ್ತವ್ರಿ ಯಾವ ರೀತಿಯಾಗಿ ಬಂದವ, ಯಾವ ಎಷ್ಟು ಮಸ್ತ್ ಕ್ವಾಲಿಟಿ ಅಂತ. ನೋಡ್ಬೋದು ರೀ. ಇದು ಗ್ರೀನಲ್ಲೇ ಬರ್ತದೆ ರೀ, ಲೈಟ್ ಗ್ರೀನ್ ಬರ್ತದೆ ನೋಡ್ರಿ ಫ್ರೆಂಡ್ಸ. ಇದು ಬ್ಲೂ ಕಲರ್ ಬಾರ್ಡ್ರ್ ರೀ. ಸ್ಕೈ ಬ್ಲೂ ಕಲರಲ್ಲಿ ಒಂದು ಸ್ವಲ್ಪ ಡಾರ್ಕ್ ಬ್ಲೂ ಬರ್ತದೆ ರೀ. ನೋಡ್ಬೋದು, ಇದು ಅಂತೂ ಬ್ರೌನ್ ಕಲರ್ ನೋಡ್ರಿ. ಬ್ರೌನ್ ಕಲರಲ್ಲಿ ಲೈಟ್ ಬ್ಲೂ ಕಲರ್ ಬಾರ್ಡ್ರ್ ಬರ್ತದೆ ನೋಡ್ರಿ. ಎಷ್ಟು ಮಸ್ತಾಗಿ ಕಾಣುತ್ತೆ, ಎಷ್ಟು ನೋಡ್ಬೋದು ರೀ. ಡಿಸೈನ್ ಅಂತೂ ಸಖತ್ತಾಗವ್ರಿ. ಸೀರೆ ಬಗ್ಗೆ ಮಾತೇ ಇಲ್ಲ, ಅಷ್ಟು ಚಲೋ ನೋಡ್ರಿ. ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊರಿ. ನಿಮ್ಗೆ ಮತ್ತು ಕಲರ್ ಅಂತೂ ಅವೈಲೇಬಲ್ ಅವ ನೋಡ್ರಿ. ನಿಮ್ಗೆ ಬೇಕಾಗಿದ್ದ ಕಲರು ಬುಕ್ಕಿಂಗ್ ಮಾಡ್ಕೋಬೋದು ಅಂತ ಹೇಳ್ತೀನಿ ರೀ. ಇಲ್ಲಿ ನೋಡ್ರಿ, ಇದು ಬೆಂಟೆಕ್ಸ್ ಬಾರ್ಡ್ರು ಎಷ್ಟು ಮಸ್ತ್ ಬಂದವಂತ. ಸೀರೆ ಎಲ್ಲ ಪ್ಲೇನು ಮತ್ತು ಬಾರ್ಡ್ರು ಇಷ್ಟು ರಿಚಾಗಿ ಬರ್ತಾವೆ ನೋಡ್ರಿ. ಗ್ರೀನ್ ಕಲರ್ ಅದ ನೋಡ್ರಿ. ಇದು ವಿಡಿಯೋದಾಗ ಹಂಗೆ ಕಾಣತ್ತದ್ರಿ, ಫೋನ್ನಾಗ ಗ್ರೀನ್ ಅಂದ್ರೆ ಗ್ರೀನ್ ಕಲರ್ ಬರ್ತದ್ರಿ ಅದು ಸಾರಿ. ಗ್ರೀನ್ ಕಲರಲ್ಲಿ ಮಸ್ತ್ ಅವ ನೋಡ್ರಿ ಫ್ರೆಂಡ್ಸ. ಇದು ಪಿಂಕ್ ಕಲರ್ ರೀ, ಡಾರ್ಕ್ ಪಿಂಕ್ ಪಿಂಕು ನೋಡ್ಬೋದು ರೀ ಎಷ್ಟು ಮಸ್ತ್ ಅವಂತ. ಬ್ಲೌಸು ಇದೇ ಸೇಮ್ ಇದೇ ಥರ ಬರ್ತದೆ ನೋಡ್ರಿ. ಬಾರ್ಡ್ರ್ ಯಾವ ರೀತಿ ಅದ, ಸೀರೆ ಯಾವ ರೀತಿ ಅದ, ಹಾಗೆ ಬ್ಲೌಸು ಬರ್ತಾವೆ ರೀ. ನಿಮ್ಗೆ ತೆಗೆದು ತೋರಿಸ್ತೀನಿ ರೀ ನಾನು ವಿಡಿಯೋ ಒಂದ್ಸರಿ. ಈಗ ಸುಮ್ಮನೆ ಹಾಕ್ಬೇಕಂತ ಎಲ್ಲ ತೋರ್ಸಕತ್ತೀನಿ ರೀ. ನಾಳೆ ಒಂದು ಸ್ವಲ್ಪ ಬರವವ್ರಿ. ಇದು ನೋಡ್ಬೋದು ರೀ, ನೆವಿ ಬ್ಲೂ ಎಷ್ಟು ಮಸ್ತ್ ಸಖತ್ತಾಗದು ನೋಡ್ಬೋದು ರೀ ಫ್ರೆಂಡ್ಸ. ಬ್ಲೌಸು ಇದೇ ರೀತಿ ಉಟ್ಕೊಂಡ್ರೆ ಮತ್ತು ಇದ್ರಕ್ಕಿಂತ ವೈಟ್ ಬ್ಲೌಸ್ ಬರ್ತಾವಲ್ಲ ರೀ, ಅದು ಬೇಕಂದ್ರೆ ಅದು ನಾನು ತರಿಸ್ಕೊಡ್ತೀನಿ ನಿಮ್ಗೆ. ನೋಡ್ಬೋದು ರೀ ಎಷ್ಟು ಸಖತ್ತಾಗಿ ಕಾಣೋದು ಅಂತ. ಇದಂತೂ ಅಷ್ಟು ರಿಚ್ ಆಗತ್ತೆ ನೋಡ್ರಿ. ಉಟ್ಕೊಂಡ್ರಂತೂ ಮದುವೆ ಫಂಕ್ಷನ್ ಕಾಲಿ, ಸಿಂಪಲ್ ಫಂಕ್ಷನ್ ಕಾಲಿ, ಯಾವುದಕ್ಕೆ ಒಂದು ಹೋದರೂ ಅಷ್ಟು ವೇರ್ ಮಾಡ್ಕೊಂಡು ಹೋದ್ರೆ ಅಷ್ಟು ಗ್ರ್ಯಾಂಡಾಗಿ ಕಾಣ್ತದೆ ನೋಡ್ರಿ ಫ್ರೆಂಡ್ಸ್. ಅಷ್ಟು ಮಸ್ತ್ ಅದ ರೀ. ಇದು ಪಿಂಕ್ ಕಲರ್ ರೀ. ಒಂದ್ರಕ್ಕಿಂತ ಒಂದು ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅವ ನೋಡ್ರಿ. ಮತ್ತು ಕಲರು ಅವೈಲೇಬಲ್ ಅವ ರೀ. ನಿಮ್ಗೆ ಮನ್ಸು ಬಂದಿದ್ದು ಇಷ್ಟ ಆಗಿದ್ದು ತೊಗೋಬೋದು, ಬುಕ್ಕಿಂಗ್ ಮಾಡ್ಕೋಬೋದು. ನೋಡ್ಬೋದು ರೀ ಇಷ್ಟು ಕಲರ್ ಬಂದವ್ರಿ ಇದ್ರಾಗಂತೂ. ಸೀರೆ ಬಗ್ಗೆ ಮಾತೇ ಇಲ್ರಿ, ಅಷ್ಟು ಚಲೋ ಬಂದವು ನೋಡ್ರಿ.